ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಶತ್ರುಗಳ ಶತ್ರು ಮಿತ್ರ ಅನ್ನೋದು ರಾಜಕೀಯದಲ್ಲಿ ತುಂಬ ಕ್ಲೀಶೆ, ತುಂಬ ಸವಕಲಾಗಿರೋ ಹೇಳಿಕೆ. ಇದಕ್ಕೆ ತಕ್ಕಂತೆ ಈಗ ಭಾರತದ ಹೊಸ ಶತ್ರು ಆಗೋಕೆ ಮುಂಚೂಣಿಯಲ್ಲಿ ನಿಂತಿರೋ ರಾಷ್ಟ್ರ ಭಾರತದ ಇನ್ನೊಂದು ಶತ್ರುವಿನೊಂದಿಗೆ ಕೈ ಮಿಲಾಯಿಸಿದೆ. ಆದರೆ ಬಾಂಗ್ಲಾ ಯೋಚನೆ ಮಾಡಬೇಕಾಗಿತ್ತು, ಈ ಭಾರತದ ಶತ್ರು ಭಾರತಕ್ಕಿಂತ ತನಗೂ ಪರಮ ಶತ್ರು. ಒಂದೆರಡು ಜನರೇಷನ್ ಹಿಂದೆ ಹೋದರೆ ತಮ್ಮ ಪೂರ್ವಜರೊಂದಿಗೆ ಅತ್ಯಾಚಾರ ಮಾಡಿದವರು, ಸಾಮೂಹಿಕ ಹತ್ಯಾಕಾಂಡಗಳನ್ನು ಮಾಡಿದವರು ಅಂತ ಗೊತ್ತಿರಬೇಕಾಗಿತ್ತು ಬಾಂಗ್ಲಾಗೆ. ಎಸ್, ಏನು ಆಗಬಾರ್ದು ಅಂತ ಭಾರತ ಆತಂಕಕ್ಕೊಳಗಾಗಿತ್ತು, ಅದೇ ಆಗಿದೆ. ರಾಜಕೀಯ ಅಸ್ಥಿರತೆಯಿಂದ ಬೆಂದು ಹಿಂಸಾಚಾರಕ್ಕೆ ಕಾರಣವಾಗಿದ್ದ Bangladesh ಈಗ ಅಪಾರ ಪ್ರಮಾಣದ ಯುದ್ಧ ಸಾಮಗ್ರಿಗಳನ್ನು ತರಿಸಿಕೊಳ್ಳೋಕೆ ಮುಂದಾಗಿದೆ ಪಾಕಿಸ್ತಾನದಿಂದ. ಎಸ್, ಪಾಕಿಸ್ತಾನದಿಂದ. ತಾನೇ ಧಿಕ್ಕರಿಸಿ ಅವರೊಂದಿಗೆ ಬದುಕಕ್ಕಾಗಲ್ಲ ಅಂತ ಸಪರೇಟ್ ಆಗಿ ಇಂಡಿಪೆಂಡೆಂಟ್ ಕಂಟ್ರಿ ಆಗಿರೋ ಬಾಂಗ್ಲಾ ಈಗ 40,000 ಸುತ್ತು ಮದ್ದುಗುಂಡು, 2,900 ಹೈ ಇಂಟೆನ್ಸಿಟಿ ಪ್ರೊಜೆಕ್ಟೈಲ್ ಅಂದರೆ ಕ್ಷಿಪಣಿಗಳು, 2,000 ಯುದ್ಧ ಟ್ಯಾಂಕರ್ನ ಮದ್ದುಗುಂಡು, 40 ಟನ್ ತೂಕದ ಸ್ಫೋಟಕ ಸಾಮಗ್ರಿಯನ್ನ ತರಿಸಿಕೊಳ್ಳೋಕೆ ಮುಂದಾಗಿದೆ. ಇಂತಹ ಸ್ಫೋಟಕ ವಿಚಾರವನ್ನ ಭಾರತದ ಗುಪ್ತಚರ ಮೂಲಗಳು ಬಹಿರಂಗ ಮಾಡಿವೆ. ಪಾಕ್ನ ಸರ್ಕಾರಿ defence export company Pakistan Ordnance Factory POFನ export general manager ಬರೆದಿರೋ ಲೆಟರ್ನಲ್ಲಿ ಇವೆಲ್ಲ ರಿವೀಲ್ ಆಗಿದೆ ಅಂತ ಹೇಳಲಾಗಿದೆ. ಈ ವರ್ಷದ ಸೆಪ್ಟೆಂಬರ್ನಿಂದ ಡಿಸೆಂಬರ್ವರೆಗೆ ಒಟ್ಟು 3 ಹಂತಗಳಲ್ಲಿ ಈ ಯುದ್ಧೋಪಕರಣಗಳನ್ನು ತರಿಸಿಕೊಳ್ಳಲಾಗ್ತಾ ಇದೆ ಬಾಂಗ್ಲಾಗೆ. ಅಂದಹಾಗೆ ಪಾಕ್ನಿಂದ ಬಾಂಗ್ಲಾ ಶಸ್ತ್ರಾಸ್ತ್ರ ತರಿಸ್ಕೊಳ್ತಿರೋದು ಮೊದಲ ಬಾರಿ ಏನಲ್ಲ. ಈ ಮುಂಚೆನೂ ಸಣ್ಣ ಪುಟ್ಟ ಯುದ್ಧ ಸಾಮಗ್ರಿಗಳನ್ನು ತರಿಸ್ಕೊಳ್ತಾ ಇದ್ರು. ಆದರೆ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯುದ್ಧೋಪಕರಣಗಳನ್ನು ತರಿಸ್ಕೊಳ್ತಿರೋದು ಅಚ್ಚರಿ ಕಾರಣ ಆಗಿದೆ. ಈ ಮೂಲಕ ಬಾಂಗ್ಲಾ ಪಾಕ್ನೊಂದಿಗೆ ಮತ್ತೆ ಹೊಸದಾಗಿ ದ್ವಿಪಕ್ಷೀಯ ಸಂಬಂಧವನ್ನು ಗಾಢವಾಗಿ ಡೀಪ್ ಮಾಡ್ಕೊಳ್ಳೋ ರೀತಿ ಕಾಣಿಸ್ತಾ ಇದೆ ಹಸೀನಾ ಹೊರಬಂದ ಬಳಿಕ. ಜೊತೆಗೆ ಪಾಕ್ ಜೊತೆ ಕೈಜೋಡಿಸಿ ಭಾರತವನ್ನು ತನ್ನ ಶಾಶ್ವತ ಶತ್ರುವಾಗಿಸಿಕೊಳ್ಳುವ ಎಲ್ಲ ಲಕ್ಷಣಗಳನ್ನು ಈಗ ಈ ಹೊಸ ಬಾಂಗ್ಲಾ ತೋರಿಸ್ತಾ ಇದೆ. ಬಾಂಗ್ಲಾದ ಹೊಸ ಸರ್ಕಾರದ ಮುಖ್ಯಸ್ಥ, ನೊಬೆಲ್ ಪುರಸ್ಕೃತ ಅರ್ಥಶಾಸ್ತ್ರಿ ಅಂತ ಹೇಳ್ಕೊಳ್ಳೋ ಈ ಮನುಷ್ಯ ಭಾರತ ನಮ್ಮೊಂದಿಗಿರೋದು ನಮಗೆ ಹಿತಕರ ಅಂತ ಹೇಳ್ತಾ ಇದ್ರು. ಅವ್ರನ್ನ ಮುಂದೆ ಇಟ್ಟು ಆಟ ಆಡ್ತಿರೋ ಒಂದಷ್ಟು ಸೂತ್ರಧಾರರು, ಭಾರತ ವಿರೋಧಿ ಶಕ್ತಿಗಳು ಬಾಂಗ್ಲಾದಲ್ಲಿ ಭಾರತದ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ಮಧ್ಯಂತರ ಸರ್ಕಾರ ಬಂದಾಗಿನಿಂದ ಬಾಂಗ್ಲಾ ಭಾರತದೊಂದಿಗಿನ ಒಂದೊಂದೇ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ತಾ ಬರ್ತಾ ಇದೆ. ಇತ್ತೀಚೆಗೆ ಪ್ರವಾಹ ಆಗಿದ್ದಕ್ಕೂ ಭಾರತ ಕಾರಣ ಅಂತ ಕಿರಿಕ್ ಮಾಡಿತ್ತು. ಈಗ ಅದರ ಮುಂದುವರೆದ ಭಾಗವಾಗಿ ಬಾಂಗ್ಲಾದ ಭಾರತ ವಿರೋಧಿ ನೀತಿಯ ದೊಡ್ಡ ಮುಖವಾಡ ಕಳಚಿ ಬಿದ್ದಿದೆ. ಪಾಕ್ ಭಾರತದ ಶತ್ರು, ತಾನು ಕೂಡ ಪಾಕ್ನ ದೌರ್ಜನ್ಯಕ್ಕೆ ದಿಕ್ಕೆಟ್ಟು ಅವರಿಂದ ಪ್ರತ್ಯೇಕವಾಗಿ ಹುಟ್ಟಿರೋ ಹೊಸ ರಾಷ್ಟ್ರ ಭಾರತದ ಹೆಲ್ಪ್ನೊಂದಿಗೆ ಹುಟ್ಟಿರೋ ಹೊಸ ರಾಷ್ಟ್ರ ಭಾರತ ಯುದ್ಧ ಮಾಡಿತ್ತು ಬಾಂಗ್ಲಾಗೆ ಜನ್ಮ ಕೊಡೋಕ್ಕೋಸ್ಕರ. ಅಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನ ದೂರದಲ್ಲಿದೆ, ಭಾರತ ನೆರೆಯ ನೆಂಟ, 4000 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಳ್ತೀವಿ, ಅವರೊಂದಿಗೆ ನಾವು ವ್ಯಾಪಾರ ಸಂಬಂಧ ಚೆನ್ನಾಗಿಟ್ಟಿಲ್ಲ ಅಂದ್ರೆ ಬದುಕೋದೇ ಕಷ್ಟ ಅಂತ ಗೊತ್ತಿದ್ರೂ ಕೂಡ ಅದು ಯಾವುದಕ್ಕೂ ಕೂಡ ಕಿಮ್ಮತ್ತನ್ನು ಕೊಡದೆ, ಬೆಲೆಯನ್ನು ಕೊಡದೆ ಭಾರತದ ಗೆಳತಿ ಹಸೀನಾರನ್ನ ಓಡಿಸ್ಬಿಟ್ಟು ಅಲ್ಲಿ ಅಧಿಕಾರಕ್ಕೆ ಬಂದಿರೋ ಭಾರತ ವಿರೋಧಿ ಶಕ್ತಿಗಳು, ಮೂಲಭೂತವಾದಿಗಳು ಮತ್ತೆ ಪಾಕಿಸ್ತಾನಕ್ಕೆ ಬೆನ್ನ ಹಿಂದಿನಿಂದ ಶೇಕ್ ಹ್ಯಾಂಡ್ ಮಾಡ್ತಾ ಇದ್ದಾರೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ SCO ಒಕ್ಕೂಟದ Council of Heads of Governments SCO CHG ಸಭೆಗೆ ಕೆಲ ದಿನಗಳ ಹಿಂದಷ್ಟೇ ಪ್ರಧಾನಿ Modi ಗೆ ಪಾಕಿಸ್ತಾನ ಕಡೆಯಿಂದ ಆಹ್ವಾನ ಸಿಕ್ಕಿತ್ತು. ಇದೀಗ ಪಾಕ್ ಅಫಿಷಿಯಲ್ ಆಗಿ PM Modi ಗೆ ಈ ಸಭೆಗೆ ಬರುವಂತೆ ಕರೆಯೋಲೆ ಕೊಟ್ಟಿದೆ. ಅಕ್ಟೋಬರ್ 15ರಿಂದ 16ನೇ ತಾರೀಕಿನವರೆಗೆ ನಡೆಯಲಿರೋ ಸಭೆಯಲ್ಲಿ ಭಾಗವಹಿಸುವ ರಾಷ್ಟ್ರಗಳ ಮುಖ್ಯಸ್ಥರಿಗೆ ಇನ್ವಿಟೇಷನ್ ಕಳಿಸಲಾಗಿದೆ. PM Narendra Modi ಗೂ ಇನ್ವಿಟೇಷನ್ ಕೊಡಲಾಗಿದೆ ಅಂತ ಪಾಕ್ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಮ್ತಾಜ್ ಜಹರಾ ಬಲೋಚ್ ಹೇಳಿದ್ದಾರೆ. ಆದರೆ ಇದೇ ಟೈಮ್ನಲ್ಲೇ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಪಾಕ್ ಜೊತೆ ಸುದೀರ್ಘ ಮಾತುಕತೆ ನಡೆಸೋ ಕಾಲ ಮುಗಿದು ಹೋಗಿದೆ, ಕ್ರಿಯೆಗೆ ತಕ್ಕ ಪರಿಣಾಮಗಳು ಇರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶೇಖ್ ಹಸೀನಾ ಸರ್ಕಾರದಲ್ಲಾದ ನಿರ್ಣಯಗಳನ್ನೆಲ್ಲ ತೆಗೆದು ಹಾಕ್ತಿರೋ ಬಾಂಗ್ಲಾದ ಹೊಸ ಮಧ್ಯಂತರ ಸರ್ಕಾರ ಮತ್ತೊಂದು ನಿರ್ಧಾರ ತಗೊಂಡಿದೆ. ಹಸೀನಾರ ತಂದೆ ಬಾಂಗ್ಲಾದ ರಾಷ್ಟ್ರಪಿತ ಶೇಖ್ ಮುಜಿಬುರ್ ರೆಹಮಾನ್ ಅವರ ಕುಟುಂಬಕ್ಕೆ ಕೊಡಲಾಗಿದ್ದ ವಿಶೇಷ ಭದ್ರತೆಯನ್ನು ಕ್ಯಾನ್ಸಲ್ ಮಾಡಿದೆ. ಸುಗ್ರೀವಾಜ್ಞೆ ಮೂಲಕ ಮುಜಿಬುರ್ ಹಸೀನಾ ಫ್ಯಾಮಿಲಿಗೆ ಕೊಟ್ಟಿದ್ದ ವಿಶೇಷ ಸವಲತ್ತುಗಳನ್ನೆಲ್ಲ ಸರ್ಕಾರ ವಾಪಸ್ ಪಡೆದಿದೆ. ಅಲ್ಲದೆ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರರಾಗಿರೋ ಮೊಹಮ್ಮದ್ ಯೂನಿಸ್ಗೆ ಹೆಚ್ಚಿನ ಸೆಕ್ಯೂರಿಟಿ ಕೊಡೋಕೆ ತೀರ್ಮಾನ ಮಾಡಲಾಗಿದೆ. ಇನ್ನು ಹಸೀನಾ ಸರ್ಕಾರದಲ್ಲಿ ವಾಣಿಜ್ಯ ವ್ಯವಹಾರಗಳ ಸಚಿವರಾಗಿದ್ದ ಟಿಪು ಮುನ್ಸಿ ಅವರನ್ನ ಹತ್ಯೆ ಪ್ರಕರಣವೊಂದರಲ್ಲಿ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ ಶೇಖ್ ಹಸೀನಾ ವಿರುದ್ಧ ಬಾಂಗ್ಲಾದಲ್ಲಿ ನಡೆದ ಹಿಂಸಾತ್ಮಕ ಪ್ರತಿಭಟನೆಯಲ್ಲಿ ಈವರೆಗೆ ಸುಮಾರು 1,000 ಜನ ಮೃತಪಟ್ಟಿದ್ದಾರೆ ಅಂತ ಮಧ್ಯಂತರ ಸರ್ಕಾರ ಮಾಹಿತಿ ನೀಡಿದೆ. ಅಲ್ಲದೆ ಪೊಲೀಸರ ಏಟಿನಿಂದಾಗಿ ವಿದ್ಯಾರ್ಥಿಗಳು ಸೇರಿದ ಹಾಗೆ 400ಕ್ಕೂ ಅಧಿಕ ಜನ ತಮ್ಮ ದೃಷ್ಟಿಯನ್ನು ಕಳ್ಕೊಂಡಿದ್ದಾರೆ ಅಂತ ಕೂಡ ವರದಿ ಆಗ್ತಾ ಇದೆ ಬಾಂಗ್ಲಾದಿಂದ. ಏನೋ ಆಘಾತಕಾರಿ ಬೆಳವಣಿಗೆಯಲ್ಲಿ Denmark ವಿರುದ್ಧ ಭಾರತಕ್ಕೆ ರಾಜತಾಂತ್ರಿಕ ಹಿನ್ನಡೆಯಾಗಿದೆ. ಯಾಕಂದ್ರೆ 1995ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಶಸ್ತ್ರಾಸ್ತ್ರಗಳ ಕಳ್ಳ ಸಾಗಾಣಿಕೆ ಕೇಸ್ನ master mind most wanted Kim ಡೇವಿಡ್ನನ್ನ ಭಾರತಕ್ಕೆ ಹಸ್ತಾಂತರಿಸೋಕೆ Denmark ಕೋರ್ಟ್ ನಿರಾಕರಿಸಿದೆ. 1995ರ ಡಿಸೆಂಬರ್ 17ನೇ ತಾರೀಕು ಲ್ಯಾಟ್ವಿಯಾದ ಆಂಟನ್ಯೂ AN-26 ಅನ್ನೋ ಏರ್ಕ್ರಾಫ್ಟ್ ಒಂದು ಭಾರತದ ವಾಯು ಪ್ರದೇಶದಲ್ಲಿ ಸಂಚಾರ ನಡೆಸಿ ಪಶ್ಚಿಮ ಬಂಗಾಳದ ಪುರುಲಿಯಾ ಜಿಲ್ಲೆಯ ಜೂಪುರ ಗ್ರಾಮದಲ್ಲಿ ಶಸ್ತ್ರಾಸ್ತ್ರಗಳನ್ನು ಡ್ರಾಪ್ ಮಾಡಿ ಹೋಗಿತ್ತು. ಸ್ಥಳೀಯ ರೆಬೆಲ್ ಗುಂಪುಗಳಿಗೆ ಕೊಡೋಕೆ ಈ ರೀತಿ ಮಾಡಲಾಗಿದೆ. ಇದರಲ್ಲಿ ಈ ಕಿಮ್ ಡೇವಿಡ್ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗಿತ್ತು. ಹಾಗಾಗಿ ಈ ಡೇವಿ ಸೇರಿದ ಹಾಗೆ 5 ಲ್ಯಾಟ್ವಿಯನ್ ಪ್ರಜೆಗಳನ್ನು ಅದೇ ವರ್ಷ ಡಿಸೆಂಬರ್ 22ನೇ ತಾರೀಕು ಭಾರತ ಅರೆಸ್ಟ್ ಮಾಡಿತ್ತು. ಆದರೆ ಆತ ಏರ್ಪೋರ್ಟ್ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಬಳಿಕ ನೇಪಾಳದ ಮೂಲಕ Denmark ಗೆ ಹಾರು ಹೋಗಿದ್ದ. ಹೀಗಾಗಿ ಈತ ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಆಗಿದ್ದ. Denmark ಹತ್ರ ಭಾರತ ಕೇಳ್ತಾ ಇತ್ತು ಈತನನ್ನ ಹಸ್ತಾಂತರಿಸುವಂತೆ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು. ಆದರೆ Denmark ಕೋರ್ಟ್ ಈಗ ಈತನನ್ನ ಭಾರತಕ್ಕೆ ಕಳಿಸೋದ್ರಿಂದ ಯುರೋಪಿನ ಮಾನವ ಹಕ್ಕುಗಳ ಉಲ್ಲೇಖವನ್ನ ಕೊಟ್ಟು ಅದು ಉಲ್ಲಂಘನೆಯಾಗುತ್ತೆ, Denmark ನ ಹಸ್ತಾಂತರ ಕಾಯ್ದೆಯ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿದೆ. ಸಾವು ನೋವಿನ ಆಗರವಾಗಿರೋ Gaza ದಲ್ಲಿ ಈಗ ಯುದ್ಧಕ್ಕೆ ತಾತ್ಕಾಲಿಕ ತೆರೆ ಬೀಳೋ ಲಕ್ಷಣ ಇದೆ. ಹಾಗಂತ ಹಮಸ್ Israel ಏನು ತಿಂಗಳುಗಳ ಕಾಲ ಯುದ್ಧ ನಿಲ್ಲಿಸ್ತಾ ಇಲ್ಲ. ಬದಲಿಗೆ Gaza ದಲ್ಲಿನ ಮಕ್ಕಳಿಗೆ Polio ವ್ಯಾಕ್ಸಿನ್ ಹಾಕೋ ಸಂಬಂಧ 3 ದಿನಗಳ ಯುದ್ಧ ವಿರಾಮಕ್ಕೆ ಎರಡು ಕಡೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ 6,40,000 ಮಕ್ಕಳಿಗೆ ವ್ಯಾಕ್ಸಿನ್ ಹಾಕೋ ಕೆಲಸ ಭಾನುವಾರದಿಂದ ಶುರುವಾಗುತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆಯ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ 25 ವರ್ಷಗಳಲ್ಲಿ ಇತ್ತೀಚೆಗಷ್ಟೇ ಮೊದಲ ಬಾರಿಗೆ Gaza ದಲ್ಲಿ Polio ಪತ್ತೆಯಾಗಿತ್ತು. ಅದರ ಬೆನ್ನಲ್ಲೇ ಈಗ ಮಕ್ಕಳಿಗೆ ವ್ಯಾಕ್ಸಿನ್ ಹಾಕೋ ಕೆಲಸ ನಡೀತಾ ಇದೆ. ಅತ ವೆಸ್ಟ್ ಬ್ಯಾಂಕ್ನಲ್ಲಿ Israel ನಡೆಸಿರೋ ಭೀಕರ ದಾಳಿಯನ್ನು ಇರಾನ್ ಖಂಡಿಸಿದೆ. Israel ವೆಸ್ಟ್ ಬ್ಯಾಂಕ್ ಜನರ ಮೇಲೂ ಕೂಡ ಕ್ರೂರ ದಾಳಿ ನಡೆಸಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆಯಾಗಿದೆ. Israel ವಿರುದ್ಧ ಕಠಿಣ ಕ್ರಮ ತಗೊಳ್ಳಿ ಅಂತ ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ಗೆ ಇರಾನ್ ವಿದೇಶಾಂಗ ಸಚಿವಾಲಯದ ವಕ್ತಾರ ನಾಸಿರ್ ಖನಾನಿ ಆಗ್ರಹ ಮಾಡಿದ್ದಾರೆ. Russia Ukraine ಕದನ ಮುಂದುವರೆದಿದೆ. ಇದೀಗ ಪಾಶ್ಚಿಮಾತ್ಯ ರಾಷ್ಟ್ರಗಳು Ukraine ಗೆ ಕೊಟ್ಟಿದ್ದ F-16 fighter jet ಒಂದು ಕ್ರ್ಯಾಶ್ ಆಗಿದೆ. Russia ದ ಏರಿಯಲ್ ದಾಳಿಯನ್ನ ತಡೆಯುವ ವೇಳೆ ಈ ರೀತಿ ಆಗಿದೆ ಅಂತ Ukraine ಸೇನೆನೇ ಅನೌನ್ಸ್ ಮಾಡಿದೆ. ಇದರಿಂದ ಓರ್ವ ಪೈಲಟ್ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ ಅಂತಾನೂ ಮಾಹಿತಿ ಸಿಕ್ಕಿದೆ. ಅಂದಹಾಗೆ Russia ವಿರುದ್ಧ ಫೈಟ್ ಮಾಡೋಕೆ ಅಂತಲೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ಈ F-16 fighter ಜೆಟ್ಗಳನ್ನು Ukraine ಗೆ ಕೊಟ್ಟಿರೋದು. ಸುಮಾರು 6 F-16 ಫೈಟರ್ಗಳನ್ನು Ukraine ಗೆ ದಯಪಾಲಿಸಲಾಗಿದೆ. ಈ ಪೈಕಿ ಇದೇ ಮೊದಲ ಬಾರಿಗೆ F-16 fighter jet Russia ದಾಳಿಗೆ ಸಿಕ್ಕಿ ನಾಶ ಆಗಿದೆ. ಈ ಘಟನೆ ಬಗ್ಗೆ Ukraine ರಕ್ಷಣಾ ಸಚಿವಾಲಯ ತನಿಖೆ ಶುರು ಮಾಡಿದೆ. ಘಟನೆ ಬಗ್ಗೆ ಅಮೆರಿಕ ರಕ್ಷಣಾಧಿಕಾರಿಗಳು ರಿಯಾಕ್ಟ್ ಮಾಡಿದ್ದು, ಫೈಟರ್ ಜೆಟ್ Russia ದಾಳಿಯಿಂದಾಗಿ ಕ್ರ್ಯಾಶ್ ಆದಂಗೆ ಕಾಣಿಸ್ತಾ ಇಲ್ಲ, ಪೈಲಟ್ ಎರರ್ನಿಂದ ಹಿಂಗಾಗಿರ್ಬೋದು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದವರಿಗೆ ಬಹಳ ಇವೆಲ್ಲ ಬಹಳ ಅಹಂಕಾರದ ವಿಚಾರ, ಗತ್ತಿನ ವಿಚಾರ, ಅಹಂನ ವಿಚಾರ. ಅವರ F ಸೀರೀಸ್ನ ಈ ವಿಮಾನಗಳಂತೂ ಅವ್ರ ಪಾಲಿಗೆ ಬಹಳ ಪ್ರೈಡ್, ಅದು ಹೆಮ್ಮೆಯ ವಿಚಾರ. ಅದು Russia ಜೊತೆ ಫೈಟ್ ಮಾಡ್ತಾ ಉದುರು ಹೋಯ್ತು ಅಂತ ಹೇಳಿದ್ರೆ ಅವರಿಗೆ ಬಹಳ ಇರುಸು ಮುರುಸುಂಟಾಗುತ್ತೆ. ನೋವು ಆಗಬಾರ್ದ ಕಡೆ ಎಲ್ಲ ನೋವಾಗುತ್ತೆ. ಹಾಗಾಗಿ ಈಸಿಯಾಗಿ ಒಪ್ಕೊಳ್ಳೋದಿಲ್ಲ ಅವರು ಅದನ್ನು. ನ್ಯೂಕ್ಲಿಯರ್ ಸಬ್ಮರೀನ್ ವಿಚಾರಕ್ಕೆ ಭಾರತ ತುಂಬ ಫೋಕಸ್ ಮಾಡ್ತಿರೋದು ಗೊತ್ತಾಗ್ತಾ ಇದೆ. ಗುರುವಾರವಷ್ಟೇ ನೌಕಾಸೇನೆಗೆ ಹೊಸದಾಗಿ INS Arighaat ಅನ್ನೋ ಎರಡನೇ ನ್ಯೂಕ್ಲಿಯರ್ ಸಬ್ಮರೀನ್ ಅನ್ನ ಭಾರತ ನೇಮಕ ಮಾಡಿಕೊಂಡಿತ್ತು. ಆದರೆ ಈಗ ಮುಂದಿನ 6 ತಿಂಗಳ ಒಳಗೆ INS Aridhaman ಅನ್ನೋ ಮೂರನೇ ನ್ಯೂಕ್ಲಿಯರ್ ಸಬ್ಮರೀನ್ ಅನ್ನು ನಿಯೋಜಿಸಿಕೊಳ್ಳೋಕೆ ತಯಾರಾಗ್ತಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇದು 7,000 ಟನ್ ತೂಕ ಇರುತ್ತೆ. ಈ ಮೂಲಕ INS Aridhaman, INS Arihant ಹಾಗೂ INS ಅರಿಘಾತ್ಗಿಂತ ದೊಡ್ಡದಾಗಿ ತಯಾರಿಸಲಾಗ್ತಾ ಇರೋ ನ್ಯೂಕ್ಲಿಯರ್ ಸಬ್ಮರೀನ್ ಆಗಲಿದೆ. ಇದು ಮುಂದಿನ ವರ್ಷ ಆರಂಭದಲ್ಲಿ ಭಾರತದ ನೌಕಾಪಡೆಯನ್ನು ಸೇರೋ ಎಲ್ಲ ನಿರೀಕ್ಷೆಗಳಿವೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಮೂಲಕ ಭಾರತ ಅತ್ಯಂತ ಜೋರಾಗಿ ತನ್ನ ಸಬ್ಮರೀನ್ ಫ್ಲೀಟನ್ನು ಅಪ್ಗ್ರೇಡ್ ಮಾಡ್ತಾ ಇದೆ, ಮತ್ತಷ್ಟು ಬಲಶಾಲಿಗೊಳಿಸೋಕೆ ಪ್ರಯತ್ನ ಪಡ್ತಾ ಇದೆ. ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವಾನ್ ಇದೀಗ China ಗೆ ಭೇಟಿ ನೀಡಿ China ಅಧ್ಯಕ್ಷ Xi Jinping ಮೀಟ್ ಮಾಡಿದ್ದಾರೆ. ಉಭಯ ದೇಶಗಳ ಸಂಬಂಧದಲ್ಲಿ ಬಿರುಕು ಮೂಡ್ತಿರೋ ಹೊತ್ತಲ್ಲಿ ಅದನ್ನು ಒಂದಷ್ಟು ಪ್ಯಾಚಪ್ ಮಾಡಿ ಕಾಮ್ ಡೌನ್ ಮಾಡೋ ಪ್ರಯತ್ನ ನಡೀತಾ ಇದೆ ಇಲ್ಲಿ. ಆ ನಿಟ್ಟಿನಲ್ಲಿ ಜೇಕ್ ಸಲಿವಾನ್ China ಗೆ 3 ದಿನಗಳ ಕಾಲ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಉಭಯ ದೇಶಗಳ ನಡುವೆ ನಡೀತಾ ಇರೋ ಪೈಪೋಟಿ, ಎರಡು ರಾಷ್ಟ್ರಗಳ ನಡುವೆ ತೀವ್ರ ಸಂಘರ್ಷಕ್ಕೆ ತಿರುಗೋದನ್ನು ಅವಾಯ್ಡ್ ಮಾಡೋ ಬಗ್ಗೆ, ತಡೆಯೋ ಬಗ್ಗೆ ಜೇಕ್ ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು Xi Jinping ಜೊತೆಗೆ China ದ ವಿದೇಶಾಂಗ ಸಚಿವ ವಾಂಗ್ yi ಹಾಗೂ ಇತರ ಪ್ರಮುಖ ಸೇನಾಧಿಕಾರಿಗಳನ್ನು ಕೂಡ ಭೇಟಿಯಾಗಿ ಅವರು ತಮ್ಮ ಈ ಡೀಟೇಲ್ಡ್ ಟ್ರಿಪ್ನಲ್ಲಿ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆ ನಡೆಸ್ತಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. Brazil ನ ಸುಪ್ರೀಂ ಕೋರ್ಟ್ ಇದೀಗ ಎಕ್ಸ್ ಮುಖ್ಯಸ್ಥ Elon Musk ಗೆ ವಾರ್ನಿಂಗ್ ಕೊಟ್ಟಿದೆ. 24 ಗಂಟೆಗಳ ಒಳಗಾಗಿ Brazil ಗೆ ಎಕ್ಸ್ನ ಕಾನೂನು ಪ್ರತಿನಿಧಿಯನ್ನು ನೇಮಕ ಮಾಡಲೇಬೇಕು ನೀವು, ಇಲ್ಲ ಅಂತ ಹೇಳಿದ್ರೆ Brazil ನಲ್ಲಿ ನಮ್ಮ ದೇಶದಲ್ಲಿ ಎಕ್ಸ್ ಸರ್ವಿಸಸನ್ನು ಕಂಪ್ಲೀಟ್ ಬ್ಯಾನ್ ಮಾಡಬೇಕಾಗತ್ತೆ ಅಂತ ಅಲ್ಲಿನ ಸುಪ್ರೀಂ ಕೋರ್ಟ್ Elon Musk ಮತ್ತು ಎಕ್ಸ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಮಸ್ಕ್ರ ಎಕ್ಸ್ನಲ್ಲಿ ಮಿಸ್ಇನ್ಫಾರ್ಮೇಷನ್ ಇರೋ ಕಾಂಟೆಂಟ್ಗಳನ್ನು ಪೋಸ್ಟ್ ಮಾಡಲಾಗ್ತಾ ಇದೆ. ಹಾಗಾಗಿ ಎಕ್ಸ್ನ ಕೆಲ ಅಕೌಂಟ್ಗಳನ್ನು ಬ್ಲಾಕ್ ಮಾಡಬೇಕು ಅಂತ Brazil ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಡಿ ಮೊರೆಸ್ ಎಕ್ಸ್ಗೆ ಆದೇಶ ಕೊಟ್ಟಿದ್ರು. ಆದರೂ ಅದಕ್ಕೆ ಕೇರ್ ಮಾಡದ Elon Musk Brazil ನಲ್ಲಿ ಎಕ್ಸ್ ಸರ್ವಿಸಸನ್ನು ನಿಲ್ಲಿಸೋದಾಗಿ ಹೇಳಿದರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಗಡಿ ಸಮಸ್ಯೆ ಬಗೆಹರಿಸಿ ಮನಸ್ತಾಪಗಳನ್ನು ದೂರ ಮಾಡೋಕೆ ಇದೀಗ ಭಾರತ ಮತ್ತು China ಮಾತುಕತೆ ನಡೆಸಿವೆ. ಒಟ್ಟಿಗೆ ಕೂತ್ಕೊಂಡು LAC ಪರಿಸ್ಥಿತಿಯನ್ನು ಡಿಸ್ಕಸ್ ಮಾಡಿವೆ. ಈ ಬಗ್ಗೆ ಭಾರತದ ವಿದೇಶಾಂಗ ಸಚಿವಾಲಯ ಮಾಹಿತಿಯನ್ನು ಕೊಟ್ಟಿದೆ. ಎರಡೂ ಕಡೆಯವರು ಓಪನ್ ಆಗಿ ಮಾತುಕತೆ ನಡೆಸಿ ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಮುಂದಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇದು 31ನೇ ಗಡಿ ವ್ಯವಹಾರದ ಮೀಟಿಂಗ್ ಆಗಿದ್ದು China ದಲ್ಲಿ ಆಗಿದೆ, China ಬಾರ್ಡರ್ ಒಳಗಡೆ. ಕಳೆದ ಬಾರಿ ಜುಲೈ 30ನೇ ತಾರೀಕು ದಿಲ್ಲಿಯಲ್ಲಿ ಈ ಮೀಟಿಂಗ್ ಅನ್ನು ನಡೆಸಲಾಗಿತ್ತು. ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಹತ್ರ ಆಗ್ತಾ ಇದ್ದು ರಿಪಬ್ಲಿಕನ್ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಭಾರಿ ಪ್ರಚಾರ ನಡೆಸ್ತಾ ಇದ್ದಾರೆ. ಈ ನಡುವೆ ಇದೀಗ ಸ್ವೀಡನ್ನ ಪಾಪ್ ಗ್ರೂಪ್ ABBA Trump ತಮ್ಮ ಕ್ಯಾಂಪೇನ್ ರ್ಯಾಲಿಗಳಲ್ಲಿ ನಮ್ಮ ಮ್ಯೂಸಿಕ್ ಬಳಸೋದನ್ನು ಸ್ಟಾಪ್ ಮಾಡಬೇಕು ಅಂತ ಕೇಳಿಕೊಂಡಿದೆ. ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಟ್ರಂಪ್ ಕ್ಯಾಂಪೇನ್ನ ವಕ್ತಾರ, ನಾವು ABBA music ಬಳಸೋಕೆ ಪರ್ಮಿಷನ್ ಪಡ್ಕೊಂಡಿದ್ದೀವಿ ಅಂತ ಹೇಳಿದೆ. ಅಣ್ವಸ್ತ್ರಗಳ ಬಳಕೆಗಾಗಿ ಇರಾನ್ ಯುರೇನಿಯಂ ಎನ್ರಿಚ್ಮೆಂಟ್ ದಾಸ್ತಾನು ಇನ್ನಷ್ಟು ಹೆಚ್ಚು ಮಾಡ್ಕೊಳ್ತಾ ಇದೆ. ನ್ಯೂಕ್ಲಿಯರ್ ವೆಪನ್ ತಯಾರು ಮಾಡೋಕೆ ಇನ್ನಷ್ಟು ಹತ್ತಿರ ಆಗ್ತಾ ಇದೆ ಅಂತ ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ನ ರಹಸ್ಯ ರಿಪೋರ್ಟ್ನಲ್ಲಿ ಬಹಿರಂಗಪಡಿಸಲಾಗಿದೆ. ಇದರ ಪ್ರಕಾರ ಆಗಸ್ಟ್ 17ರ ಹೊತ್ತಿಗೆ 164 ಕೆಜಿಯ 60%ನಷ್ಟು ಎನ್ರಿಚ್ಡ್ ಯುರೇನಿಯಂ ಇರಾನ್ ಬಳಿ ಇದೆ. ಕಳೆದ ಮೇ ನಂತರ 22.6 ಕೆಜಿಯಷ್ಟು ಎಕ್ಸ್ಟ್ರಾ ಯುರೇನಿಯಂ ಅನ್ನು ಇರಾನ್ ಒಟ್ಟುಗೂಡಿಸಿದೆ ಅಂತ ವಿಶ್ವಸಂಸ್ಥೆ ಆತಂಕಕಾರಿ ಮಾಹಿತಿಯನ್ನು ಹೊರಹಾಕಿದೆ. ಜಪಾನ್ನಲ್ಲಿ ಶಂಶಾನ್ ಚಂಡಮಾರುತದ ಅಬ್ಬರ ಮುಂದುವರೆದಿದೆ. ಪರಿಣಾಮ ಈವರೆಗೆ 5 ಪ್ರಾಣ ಕಳ್ಕೊಂಡಿದ್ದಾರೆ. ಜೊತೆಗೆ ಅಲ್ಲಿನ ಕ್ಯೂಶು ದ್ವೀಪದಲ್ಲಿ ಈ ಮಾರುತಗಳ ಲ್ಯಾಂಡ್ ಫಾಲ್ ಆಯಿತು. ಅಲ್ಲಿ ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ಹಾನಿಯಾಗಿದೆ. ಅಲ್ಲದೆ ಕನಿಷ್ಠ 81 ಜನ ಗಾಯಗೊಂಡಿದ್ದಾರೆ. ತುಂಬಾ ಕಡೆ ವಿದ್ಯುತ್ ಸಂಪರ್ಕ ಕೂಡ ಕಟ್ಟಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.